ಓಂ ಶಾಂತಿ. ಶಿವಬಾಬಾ ಅವರ ನೆನಪಿನಲ್ಲಿ ಈಶ್ವರೀಯ ಜ್ಞಾನದ ಸೂಕ್ಷ್ಮ ರಹಸ್ಯ. ಆತ್ಮೀಯರೇ, ಗಮನಿಸಿ. ವಿಶೇಷವಾಗಿ ನಾವು ಇಲ್ಲೊಂದು ದಿವ್ಯ ಶಬ್ದವನ್ನು ಹೇಳ್ತೀನಿ. ವಿಷ್ಣು, ವಿಷ ಮತ್ತು ವಿಶ್, ಈ ಶಬ್ದಗಳ ಅರ್ಥ ಏನು? ವಿಷ್ಣು ನಮಗೆಲ್ಲ ಗೊತ್ತಿದೆ, ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪ. ಹಾಗಾದರೆ ವಿಷ, ವಿಷ ಅಂದರೆ ಪಂಚವಿಕಾರಗಳು ಅಂತ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಯಾರಲ್ಲಿ ಪಂಚವಿಕಾರ ಇರೋದಿಲ್ವೋ, ಪಂಚವಿಕಾರದ ವಿಷ ಇರೋದಿಲ್ವೋ, ಅವರು ಖಂಡಿತವಾಗಿ ವಿಷ್ಣು ಸತ್ಯಯುಗದಲ್ಲಿ ಆಗ್ತಾರೆ. ಆಮೇಲೆ ವಿಷ್ಣು ಆದವರು ಸದಾಕಾಲ ಎಲ್ಲರಿಗೂ ವಿಶ್ ಮಾಡ್ತಾರೆ. ಇಂಗ್ಲೀಷ್ನಲ್ಲಿ ವಿಶ್ ಶಬ್ದ ಏನು? WISH, wish. ನೋಡಿ, ವಿಷ್ಣು, ವಿಷ, ವಿಶ್ ಅಂದರೆ ನಮ್ಮ ನಿತ್ಯ ಜೀವನದಲ್ಲಿ ನಾವು ವಿಷ್ಣು ಸಮಾನರಾಗಿ ಎಲ್ಲರಿಗೂ ವಿಶ್ ಮಾಡಬೇಕು, ಶುಭ ಸಂಕಲ್ಪಗಳ ಆಶೀರ್ವಾದ ಮಾಡಬೇಕು. ಆಗ ಖಂಡಿತವಾಗಿಯೂ ನಮ್ಮಲ್ಲಿ ಈ ವಿಷ, ಪಂಚವಿಕಾರಗಳ ವಿಷ ಕಣ್ಮರೆಯಾಗುತ್ತದೆ. ವಿಷ ಕಣ್ಮರೆಯಾದರೆ ವಿಷ್ಣು ಆಗ್ತೇವೆ. ಓಂ ಶಾಂತಿ, ಓಂ ಶಾಂತಿ. Thanks, ಧನ್ಯವಾದ.
ಓಂ ಶಾಂತಿ.